ಕನಕಪುರ: ಯಡಮಾರನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ಚನ್ನಗಿರಿಯಪ್ಪ ಹಾಗೂ ಉಪಾಧ್ಯಕ್ಷರಾಗಿ ಶಿವಾನಂದರವರು ಅವಿರೋಧವಾಗಿ ಆಯ್ಕೆಯಾದರು. ಶನಿವಾರ ನಡೆದ ಸಂಘದ ಚುನಾವಣೆಯಲ್ಲಿ ಪ್ರತಿ ಸ್ಥಾನಕ್ಕೆ ಒಬ್ಬೊಬ್ಬರೇ ನಾಮಪತ್ರ ಸಲ್ಲಿಸಿದ್ದರಿಂದ ಅವಿರೋಧವಾಗಿ ಆಯ್ಕೆಯಾದರು. ಚುನಾವಣಾಧಿಕಾರಿಯಾಗಿ ಸಹಕಾರ ಇಲಾಖೆಯ ಉಮೇಶ್ ಮತ್ತು ಉಪಚುನಾವಣಾಧಿಕಾರಿಯಾಗಿ ಸಂಘದ ಸಿಇಒ ಮೂಗೇಗೌಡ ಕರ್ತವ್ಯ ನಿರ್ವಹಿಸಿದರು. ಇತ್ತೀಚೆಗೆ ನಡೆದ ನಿರ್ದೇಶಕರ ಚುನಾವಣೆಯಲ್ಲಿ ಹನ್ನೊಂದು ಸ್ಥಾನಗಳಿಗೂ ಅವಿರೋಧವಾಗಿ ಆಯ್ಕೆಯಾಗಿದ್ದರು. ಈ ಸಂದರ್ಭದಲ್ಲಿ ಬಿಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಎಂ ಡಿ ವಿಜಯದೇವ್, ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ಕೃಷ್ಣಪ್ಪ, ಮುಖಂಡರಾದ ಜಯರಾಮು, ಅಂದಾನಿಗೌಡ, ಗಣೇಶ್, ಆನಂದಕುಮಾರ್, ಶಿವಸಿದ್ದಯ್ಯ, ಶಿವು, ಸಿದ್ದಪ್ಪಾಜಿ, ಚಂದ್ರಶೇಖರ್, ಜ್ಯೋತಿ ಸೇರಿದಂತೆ ಎಲ್ಲ ನಿರ್ದೇಶಕರು ಆಯ್ಕೆಯಾದವರಿಗೆ ಹೂಗುಚ್ಛ ನೀಡಿ ಅಭಿನಂದಿಸಿದರು.
ನಾವು ಈ ಹೊಸದಾಗಿ ಯಡಮಾರನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಅವಿರೋಧವಾಗಿ ಅಧ್ಯಕ್ಷರನ್ನ ಆಯ್ಕೆ ಮಾಡಿದ್ದಾರೆ. ಆಯ್ಕೆಗೆ ವಿಜಯದೇವ್ ಮತ್ತು ಎಚ್ ಕೃಷ್ಣಪ್ಪ ದೊಡ್ಡಾರಳ್ಳಿಯವರು ಮತ್ತು ಡಿ ಕೆ ಸುರೇಶ್ ಅವರೆಲ್ಲ ಸೇರಿ ಒಮ್ಮತದಿಂದ ಆಯ್ಕೆ ಮಾಡಿದ್ದಾರೆ. ಅವರೇನು ಅಂತಂದರೆ, ನಿಮ್ಮ ಹಾಲಿನ ಸೊಸೈಟಿ ಒಂದೂವರೆ ಸಾವಿರ ಲೀಟ್ರ್ ಇತ್ತು, ಅದು ಎರಡೂವರೆ ಸಾವಿರ ಲೀಟ್ರ್ ಆಗಬೇಕು, ಒಂದು ಒಳ್ಳೆ ಕಟ್ಟಡ ಆಗಬೇಕು ಸೈಟಲ್ಲಿ ಅನ್ನೋ ಒಂದು ಆಸೆನ ಇಟ್ಕೊಂಡವ್ರೆ. ಅದರ ಜೊತೆಗೆ ನೂರು ಹಸುಗಳು ನೂರು ಜನಕ್ಕೆ ಲೋನು ಕೊಡಿಸ್ತೀವಿ ಅಂತಾರೆ. ಆ ಒಂದು ದಿಶೆಯಲ್ಲಿ ನಾವು ನಮ್ಮ ಶ್ರಮನ ವಹಿಸಿ ಆ ಕೆಲಸನ ಮಾಡ್ತೀವಿ. ಎರಡೂವರೆ ಸಾವಿರ ಲೀಟ್ರಿಗೆ ಗುರಿ ತಲುಪ್ತೀವಿ, ಕಟ್ಟಡನೂ ಕಟ್ತೀವಿ. ಊರಿಗೂ ಜನಗಳಿಗೆ, ಈ ಹಾಲು ಉತ್ಪಾದಕರಿಗೆ ಮತ್ತು ನಮ್ಮ ಒಂದು ಆಸೆ ಇಟ್ಕೊಂಡಿರೋರಿಗೆ ಪರವಾಗಿಲ್ಲ, ಕ ಡೈರಿ ನಡೆಸ್ತಾರೆ ಅನ್ನೋದು ಎಲ್ಲರಿಗೂ ಒಂದು ಗ್ಯಾರಂಟಿನ ಕೊಡ್ತೀವಿ ಅಂತ ಈ ಮೂಲಕ ಹೇಳ್ತೀನಿ. ಈಗ ಅಲ್ಲಿ ಸಾವಿರದ ಐನೂರು ಲೀಟ್ರು ಹಾಲು ಬರ್ತಾಯಿದೆ. ಈಗ ಎರಡೂವರೆ ಸಾವಿರ ಲೀಟ್ರ್ ಮಾಡಬೇಕು ಅನ್ನೋ ಗುರಿ ಇದೆ. ಇದಕ್ಕೆ ಶ್ರಮಪಟ್ಟ ಶ್ರಮಪಟ್ಟಿರುವ ನಮ್ಮ ಎಲ್ಲ ನಿರ್ದೇಶಕರುಗಳಿಗೂ, ಇದಕ್ಕೆ ಸಪೋರ್ಟ್ ಮಾಡಿದಂತಹ ಎಲ್ಲ ಸಿಬ್ಬಂದಿ ವರ್ಗದವ್ರಿಗೂ ನಾವು ಶುಭನ ಹಾರೈಸ್ತೇನೆ. ಅವರ ಸಲಹೆ ಸೂಚನೆಗಳನ್ನ ಕೇಳಿಕೊಂಡು ಈ ಸಂಘ ಇನ್ನೂ ಮುಂದುವರಿಲಿಕ್ಕೆ ನಾನು ಪ್ರಾಮಾಣಿಕ ಪ್ರಯತ್ನ ಮಾಡ್ತೇನೆ.
ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರು ಮತ್ತು ಡಿ ಕೆ ಸುರೇಶ್ ಅವರ ಮಾರ್ಗ ಮಾರ್ಗದರ್ಶನದಿಂದ ಇದೇ ಥರ ನಮ್ಮ ಡೈರಿ ಸಪೋರ್ಟ್ ಕೊಡ್ತಾ ಇರಲಿ ಅಂತ ನಾನು ಅವ್ರ ಹತ್ರ ಕಳಕಳಿಯ ಪ್ರಾರ್ಥನೆ ಮಾಡ್ಕೊಳ್ತೀನಿ.
ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಸಾಹೇಬರು ಮತ್ತು ನಿಕಟಪೂರ್ವ ಸಂಸದರಾದ ಡಿ ಕೆ ಸುರೇಶಣ್ಣವರ ಆದೇಶದ ಮೇರೆಗೆ ಈ ಸ ಈ ಬಾರಿ ಈ B D C bank ಅಧ್ಯಕ್ಷರು ವಿಜಯದೇವು ಮತ್ತು ತಾಲೂಕು ಪಂಚಾಯತಿ ಅಧ್ಯಕ್ಷರು ಕೃಷ್ಣಪ್ಪನವರು ಎಲೆಕ್ಷನ್ ಮಾಡಬೇಕು ಅಂತ ಊರಿನ ಗ್ರಾಮಸ್ಥರೆಲ್ಲ ಅರ್ಜಿ ಹಾಕಿದಾಗ ಇಪ್ಪತ್ತೆರಡು ಜನ ಅರ್ಜಿ ಹಾಕಿದರು. ಇಪ್ಪತ್ತೆರಡು ಜನ ಅರ್ಜಿ ಹಾಕಿದ್ದ ಎಲ್ಲರನ್ನೂ ಊರ ಗ್ರಾಮಸ್ಥರು ಕ್ಯಾಂಡಿಡೇಟ್ನೆಲ್ಲರೂ ಕರೆದು, ಬೇಡಿ ಕಣಪ್ಪ, ಒಂದು ಈ ಸಂಸ್ಥೆ ಎಲೆಕ್ಷನ್ ಬೇರೆ, ಇದು ಸಂಸ್ಥೆ, ಇದು ದುಡ್ಡು ಖರ್ಚಾಯ್ತದೆ, ವೆಚ್ಚಗಳು ಜಾಸ್ತಿ ಆಯ್ತದೆ, ಏನು ಬೇಡ, ಊರಿನ ಗ್ರಾಮಸ್ಥರೆಲ್ಲ ಒಮ್ಮತದಿಂದ ಆಯ್ಕೆ ಮಾಡ್ಕೊಂಡು ನೀವು ಒಂದು ಉನ್ನತ ಮಟ್ಟಕ್ಕೆ ಡೈರಿ ತಕ ಹೋಗಿ ಜಾಗ ತೆಗೆದಿದ್ದೀರಿ, ಸೈಟ್ ಇದೆ ಅಲ್ಲೇ, ಅದು ಒಳ್ಳೆ ಬಿಲ್ಡಿಂಗ್ ಕಟ್ಕೊಳ್ಳಿ ಅಂತೇಳಿ ಅವರ ಆದೇಶ ಮೇರೆಗೆ ಎಲ್ಲ ನಮ್ಮ ಗ್ರಾಮಸ್ಥರು, ಡೈರೆಕ್ಟ್ರು, ಈಗ ಅಲ್ಲಿ ಹಿಂದಿನ ಬಾಡಿಲಿದ್ದವರು, ಈಗಿನವರು, ಮುಖಂಡರೆಲ್ಲ ಸೇರಿ ಒಮ್ಮತ ಮಾಡಿ ಅವಿರೋಧ ಆಯ್ಕೆ ಮಾಡವ್ರೆ. ಅದೇ ರೀತಿ ಅಧ್ಯಕ್ಷ ಆಯ್ಕೆಗೂ ಮೊನ್ನೆ ಎಂ ಪಿ ಸಾಹೇಬರು ಮೊನ್ನೆ ಕರೆದು ಎಲ್ಲರೂ ಒಮ್ಮತದಿಂದ ಚಿಂಗಿಯಪ್ಪ ಅವ್ರನ್ನ ಅಧ್ಯಕ್ಷರು ಮಾಡವ್ರೆ, ಶಿವಾನಂದ ಅವ್ರನ್ನ ಉಪಾಧ್ಯಕ್ಷ ಮೂಲಕ ಎಲ್ಲ ಮ ಡೈ ಹನ್ನೊಂದು ಜನ ಡೈರೆಕ್ಟ್ರುಗಳು ಒಪ್ಪಿ ಮುಖಂಡರುಗಳು ಒಪ್ಕೊಂಡು ಅವ್ರನ್ನ ಒಂದು ಜವಾಬ್ದಾರಿ ಕೊಟ್ಟವ್ರೆ. ಈಗ ಒಂದೂವರೆ ಸಾವಿರ ಲೀಟ್ರ್ ಹಾಲು ಹೋಯ್ತಾ ಇದೆ. ಅದಕ್ಕೆ ನಮ್ಮ ಕಡೆಯಿಂದ ನಿಮ್ಗೆ ಏನು ಸಹಾಯ ಬೇಕು ಅಂತ ಡಿ ಕೆ ಸುರೇಶಣ್ಣ ಸಾಹೇಬರು ನಿಮ್ಗೆ ಯಾವ ರೀತಿ ಎಷ್ಟೊತ್ತಲ್ಲಾರು ಫೋನ್ ಮಾಡಿ ನಾನು ಬಂದು ನಿಮ್ಗೆ ಸಹಾಯ ಮಾಡ್ತೀನಿ. ಈಗ ಒಂದು ನೂರು ಜನಕ್ಕೆ ಪ್ರತಿಯೊಬ್ಬರು ಯಾರು ಆಸಕ್ತಿ ಉಳ್ಳ ರೈತರು ಅವರೇ, ಅವ್ರಿಗೆ ಒಂದು ಲಕ್ಷದ ಇಪ್ಪತ್ತು ಸಾವಿರ ಗಂಟ ಅವ್ರಿಗೆ ಹೊಸ ಹಸುಗಳು ತಗೊಂಡು ಇನ್ನೂ ಇಂಪ್ರೂವ್ಮೆಂಟ್ ಮಾಡಿ ನೀವು, ನಾನು ಏನು ಯಾವುದೇ ರೀತಿ ನಿಮ್ಗೆ ಸಹಾಯ ಮಾಡೋಕೆ ನಾನು ರೆಡಿ ಇದ್ದೀನಿ ಅಂತೇಳಿ ಸುರೇಶಣ್ಣವರು ಮೊನ್ನೆ ಮಾರ್ಗದರ್ಶನ ನೀಡವ್ರೆ. ಅದೇ ರೀತಿ ಕೃಷ್ಣಪ್ಪ ಅವರು ಮತ್ತು ವಿಜಯದೇವಣ್ಣವರು ಈಗ ಬಂದು ಜಸ್ಟ್ ಒಂದು ಅರ್ಧ ಗಂಟೆ ಅವ್ರು ಮಾತಾಡ್ಬಿಟ್ಟು ಹೋಗವ್ರೆ. ಅದೇ ರೀತಿ ಇನ್ನು ಮುಂದಿನ ದಿನಗಳಲ್ಲಿ ಎರಡೂವರೆ ಸಾವಿರದಿಂದ ಮೂರು ಸಾವಿರ ಲೀಟ್ರಿಗೆ ಹೋಗುವಂಗೆ ನಾವು ಸಪೋರ್ಟ್ ಮಾಡ್ತೀವಿ ಅಧ್ಯಕ್ಷರಿಗೂ ಉಪಾಧ್ಯಕ್ಷರಿಗೂ. ಎಡಮಾಳಿ ಗ್ರಾಮಸ್ಥರ ಪರವಾಗಿ ಅವ್ರಿಗೆ ಎಲ್ಲರಿಗೂ ಅಭಿನಂದನೆ ಸಲ್ಲಿಸ್ತೀನಿ ಅಂತ ಹೇಳಿ.